ಈಗಲೂ ನನ್ನ ಎಂಟ್ರಿ ಇರಲಿಲ್ಲ, ಅಚಾನಕ್ಕಾಗಿ ಬಂದೆ.
ಅಡಚಣೆಗಾಗಿ ವಿಷಾದಿಸುತ್ತೇನೆ.
ಅಡಚಣೆಗಾಗಿ ವಿಷಾದಿಸುತ್ತೇವೆ. ಒಂದು ಏನಂತಂದ್ರೆ, sidlingu ಬಗ್ಗೆ ಒಂದೇ ಸಾಲಲ್ಲಿ ಹೇಳಬೇಕು ಅಂತಂದ್ರೆ, sidlingu ಸಮಾಜಕ್ಕೆ ಸತ್ಪುರುಷ ಅಲ್ಲ, ಆದ್ರೆ ದೇಶಕ್ಕೆ ಸತ್ಪ್ರಜೆ. ಕಾಯಕ ಅಂದ್ರೆ ನೆನಪು ಮಾಡ್ಕೊಳ್ಳಿ, ಆದರ್ಶ ಅಂದ್ರೆ ಮರ್ತ್ಬಿಡಿ ಅಂತ. ಅಂತ ಒಂದು ಜೀವಂತ ಪಾತ್ರ sidlingu ಇದು. ಮೊನ್ನೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕಾಲವಾದಾಗ ಒಂದು ಮಾತು ಹೇಳಿದ್ದೆ ಮಾಧ್ಯಮದಲ್ಲಿ ನಾನು ಇಂಟರ್ವ್ಯೂ ಕೊಡ್ಬೇಕಾದ್ರೆ, ಮನಸ್ಸುಗಳನ್ನ ಕಟ್ಕೊಳ್ಳುವಾಗ ಮಾತಿರ್ಬೇಕು, ಸಾವಾದಾಗ ಮೌನ ಇರಬೇಕು ಅಂತ. ಈಗ ವಿಜಯ್ ಸರ್ ಆಗ್ಲೇ ಹೇಳಿದ್ರು, ಎಂಥ ಸಮಯ ಬಂದ್ರು, ಯಾರೇ ಕೈ ಬಿಟ್ರು, ಏನೇ ಬಿಟ್ಟೋದ್ರು ನಾನು ನಿನ್ ಜೊತೆ ಇದ್ದೀನಿ, ನಾನು ನಿನ್ನ ಕೈ ನಡೆಸ್ತೀನಿ, ಕೈ ಹಿಡಿತೀನಿ ಕಣ ಅಂತೇಳಿ ಯೋಗಿ ಸರ್ ಹೇಳಿದ್ರು. ನಿಜಕ್ಕೂ ಮನಸ್ಸುಗಳು ಮನಸ್ಸುಗಳು ಕಟ್ಕೊಳ್ಳೋ ಭಾಗ್ಯ ಇವತ್ತು ಎಷ್ಟು ಮಾತಾಡಿದ್ರು ಪರವಾಗಿಲ್ಲ ಅಂತ ಇವತ್ತು ಎರಡು ಮನಸ್ಸುಗಳು ಮತ್ತೆ ಮನಸ್ಸುಗಳನ್ನು ಕಟ್ಕೊಂಡಿದೆ. ತುಂಬಾ ಖುಷಿಯಾಗಿದೆ. Thank you, thank you so much. ತಂದೆ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಮುಕುಂದರಾಯರು ಅಂತ, ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಎಲ್ಲರ ಬಗ್ಗೆನೂ ಹೇಳ್ತಾ ಹೋದ್ರೆ ಇವತ್ತು ಭಾನುವಾರ ಇರೋದು ಸೋಮವಾರ ಆಗುತ್ತೆ, ಹಾಗಾಗಿ ಪಾತ್ರದ ಹೆಸರು ಅಷ್ಟೇ ಹೇಳ್ತೀನಿ. ಇವರು ಗೋವಿಂದರಾಜು ಅಂತೇಳಿ ಪಕ್ಕಾ ಕುಡುಕನ ಪಾತ್ರ, ನನಗೆ ಇಷ್ಟವಾದ ಪಾತ್ರ. ಮೇಡಮ್ ಅವರು ವಿಶಾಲಾಕ್ಷಮ್ಮ ಅಂತೇಳಿ ಮನೆ ಗೆಲ್ದವಳ ಪಾತ್ರ ಮಾಡಿದ್ದಾರೆ.
ಓಕೆ, ಈಗ.
ಈ ದಿನಕ್ಕೆ ಈ ಕ್ಷಣಕ್ಕೆ ಇವರು ತುಂಬಾ ಕಾಯ್ತಾ ಇದ್ರು, ಎಲ್ಲಿ ಡೈರೆಕ್ಟರ್ ನನ್ನ ಬಗ್ಗೆ ಏನು ಹೇಳೋದಿಲ್ವಲ್ಲ, ಏನು ಮಾಡಲ್ಲ, ಒಂದು ಫೋಟೋ ಹಾಕಲ್ಲ, ಏನಿಲ್ಲ, ಅದೆಷ್ಟು ಬೈಕೊಂಡಿದಾರೋ ಗೊತ್ತಿಲ್ಲ. ಹೊಸ ಪರಿಚಯ ಮಂಜುನಾಥ್ ರಾಧಾಕೃಷ್ಣ ಅಂತ. ಪಾತ್ರದ ಹೆಸರು ನೋಡಕ್ ಇಷ್ಟು ಚೆನ್ನಾಗಿದ್ದಾರೆ, ಆದ್ರೆ ಪಾತ್ರದ ಹೆಸರು ಹಳೆ ಬೇವರ್ಸಿ. ಈಕೆಗೆ ನಾನು ಕರೆಯೋದು ಮಂಗಳೂರಿನ ಬೆಡಗಿ ಅಂತ, ಸ್ನಿಗ್ಧ ಅಂತ. ನಮ್ಮ ಚಿತ್ರದಲ್ಲಿ ಮಿಣಿಮಿಣಿ ಅಂತ ಒಂದು ಪಾತ್ರ ಇದೆ, ಆ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.